ಇನ್ನು ಮುಡಾ ಹಗರಣದ ವಾಗ್ಯುದ್ಧ ದಿನಕ್ಕೊಂದು ಟ್ವಿಸ್ಟ್ ಪಡಿತಾ ಇದೆ. ರಾಜಭವನ ದುರ್ಬಳಕೆ ಮಾಡಿಕೊಂಡು ಸರ್ಕಾರ ಬೀಳಿಸೋದಕ್ಕೆ ಯತ್ನಿಸಲಾಗ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಇದ್ರು. ಆದ್ರೀಗ ಈ ಆರೋಪ ಮತ್ತೊಂದು ದಿಕ್ಕಿಗೆ ಹೊರಳಿದೆ. ಕಾಂಗ್ರೆಸ್ ಶಾಸಕರಿಗೆ 100 ಕೋಟಿ ರೂಪಾಯಿ ಆಫರ್ ಮಾಡಲಾಗ್ತಾ ಇದೆಯಂತೆ. ಹೀಗಂತ ಕಾಂಗ್ರೆಸ್ ಶಾಸಕ ಬಿಜೆಪಿ ವಿರುದ್ಧ ಆರೋಪಿಸಿದ್ದಾರೆ. ಇದೀಗ ರಾಜ್ಯ ರಾಜಕೀಯದಲ್ಲಿ ಮತ್ತೆ ಆಪರೇಷನ್ ಕಮಲದ ವಿಚಾರ ಮುನ್ನೆಲೆಗೆ ಬಂದಿದೆ.
ನಾವೇಕೆ ಸರ್ಕಾರ ಬೀಳಿಸೋಣ, ನಾವು ಯಾವ ಶಾಸಕರನ್ನು ಸಂಪರ್ಕ ಮಾಡಿಲ್ಲ ಹೀಗಂತ ವಿಪಕ್ಷ ನಾಯಕ ಆರ್ ಅಶೋಕ್ ನಿನ್ನೆಯಷ್ಟೇ ಗುಡುಗಿದ್ರು. ಬಿಜೆಪಿ ಜೆಡಿಎಸ್ನವರು ಸರ್ಕಾರ ಅಸ್ಥಿರಗೊಳಿಸಲು ಯತ್ನಿಸಿದ್ದಾರೆಂಬ ಆರೋಪಕ್ಕೆ ಕೌಂಟರ್ ಕೊಟ್ಟರು. ಈ ಹೇಳಿಕೆ ಕೊಟ್ಟು 24 ಗಂಟೆ ಕಳೆದಿಲ್ಲ, ಅಷ್ಟರಲ್ಲೇ ಕಾಂಗ್ರೆಸ್ ಕೋಟೆಯಲ್ಲಿ ದೊಡ್ಡ ಬಾಂಬ್ ಸಿಡಿದಿದೆ. ಅದೇ ಆಪರೇಷನ್ ಕಮಲದ ಬಾಂಬ್. ಕೈ ಶಾಸಕರಿಗೆ 100 ಕೋಟಿ ಆಫರ್ನ ಆರೋಪ. ರಾಜ್ಯದಲ್ಲಿ ಮತ್ತೆ ಆಪರೇಷನ್ ಕಮಲಕ್ಕೆ ಮುಂದಾಯ್ತಾ ಬಿಜೆಪಿ? ಕಾಂಗ್ರೆಸ್ ಶಾಸಕರಿಗೆ 100 ಕೋಟಿ ಆಫರ್, ಗಣಿಗ ರವಿ ಬಾಂಬ್. 100 ಕೋಟಿ ರೂಪಾಯಿ ಬಾಂಬ್. ರಾಜ್ಯ ರಾಜಕಾರಣದಲ್ಲಿ ಮತ್ತೆ Operation Kamala ಸದ್ದು ಮಾಡ್ತಿದ್ಯಾ ಅನ್ನೋ ಪ್ರಶ್ನೆ ಎದ್ದಿದೆ. ಮುಡಾ ಹಗರಣದಲ್ಲಿ ವಿಪಕ್ಷ ನಾಯಕರ ವಿರುದ್ಧ ಸರ್ಕಾರ ಅಸ್ಥಿರಗೊಳಿಸುವ ಯತ್ನ ನಡೆಸಲಾಗ್ತಿದೆ ಅಂತ ವಾಗ್ದಾಳಿ ನಡೆಸುವಂತೆ ಹೈಕಮಾಂಡ್ ಸೂಚನೆ ನೀಡಿತ್ತು. ಇದರ ಬೆನ್ನಲ್ಲೇ ಆಕ್ಟಿವ್ ಆಗಿರುವ ಕೈಪಡೆ ಬಿಜೆಪಿ ವಿರುದ್ಧ ಮುಗಿಬಿದ್ದಿದೆ. ಸರ್ಕಾರ ಅಸ್ಥಿರಗೊಳಿಸುವಂತ ಯತ್ನ ನಡೆಸ್ತಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಇಷ್ಟೇ ಅಲ್ಲದೆ ಒಂದು ಹೆಜ್ಜೆ ಮುಂದಿಟ್ಟಿರುವ ಮಂಡ್ಯ ಶಾಸಕ ಗಣಿಗ ರವಿಕುಮಾರ್ ಹೊಸ ಬಾಂಬ್ ಹಾಕಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ 100 ಕೋಟಿ ರೂಪಾಯಿ ಆಫರ್ ನೀಡಲಾಗ್ತಿದೆ, ಸರ್ಕಾರ ಬೀಳಿಸಲು ಸಂಚು ನಡೀತಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಇವತ್ತು ಹೇಳ್ತಾ ಇದ್ದೀನಿ, 50 ಕೋಟಿ, ಈಗ 50 ಕೋಟಿಯಿಂದ 100 ಕೋಟಿಗೆ ಹೋಗಿದ್ದಾರೆ. 100 ಕೋಟಿ ಕೊಡ್ತೀವಿ. ಮೊನ್ನೆ ಯಾರೋ ಒಬ್ಬ ಫೋನ್ ಮಾಡಿದ್ದ, ಸರ್ 100 ರೆಡಿ, ಎಲ್ಲಿಗೆ ಬರ್ತೀರಾ? 50 ಜನ MLAಗಳನ್ನ ಪರ್ಚೇಸ್ ಮಾಡೋಕ್ಕೆ BJP ಅವರು 100, ಈಗ 50ರಿಂದ 100ಕ್ಕೆ ಹೋಗಿದ್ದಾರೆ BJP ಅವರು. ನನಗೆ ಯಾರೋ ಒಬ್ಬ ಫೋನ್ ಮಾಡಿದ್ದ, 100 ಕೋಟಿ, 100 ಕೋಟಿ ನೀನು ಈಗ ಯಾವನ ಇಡಿ ಗಿಡಿ ಒಂದು ನಿನ್ನ ಹಿಡ್ಕೊಂಡೈತಲ್ವಾ ಅಂತ ನಾನು ಇಡಿ ಅವ್ರಿಗೆ ಫೋನ್ ಮಾಡೋಣ ಅಂತಿದ್ದೆ. ದಿನನಿತ್ಯ ನಮ್ಮ ಸರ್ಕಾರ ಬೀಳಿಸ್ಬೇಕು ಅಂತ ನೋಡ್ತಾ ಇದ್ದಾರೆ. 50ರಿಂದ ಈಗ 100 ಕೋಟಿ ಆಫರ್ಗೆ ಹೋಗಿದ್ದಾರೆ. ಆದರೆ ನಮ್ಮ ಸರ್ಕಾರ ಸ್ಥಿರವಾಗಿದೆ, ಮುಖ್ಯಮಂತ್ರಿಗಳು ಸ್ಥಿರವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ.
ಸರ್ಕಾರ ಬೀಳಿಸಲು 5 ಜನ ಮೋದಿಗೆ ಮಾತು ಕೊಟ್ಟಿದ್ದಾರೆಂದ ರವಿ. ಶಾಸಕ ರವಿ ಗಣಿಗ ಕೇವಲ 100 ಕೋಟಿ ರೂಪಾಯಿ ಆರೋಪವನ್ನ ಮಾತ್ರ ಮಾಡಿಲ್ಲ. BL Santosh, Shobha Karandlaje, HD Kumaraswamy, Pralhad Joshi ಸೇರಿ 5 ಜನ ಸರ್ಕಾರ ಬೀಳಿಸುವುದಾಗಿ ಮೋದಿಗೆ ಮಾತು ಕೊಟ್ಟಿದ್ದಾರಂತೆ. ಇದಕ್ಕೆಲ್ಲ ಸಾಕ್ಷ್ಯ ಕಲೆ ಹಾಕ್ತಿದ್ದೇವೆ, ಇಡಿ ಅಧಿಕಾರಿಗಳಿಗೆ ಕೊಡುತ್ತೇವೆ ಅಂತ ರವಿಕುಮಾರ್ ಗುಡುಗಿದ್ದಾರೆ.
ಸಂತೋಷ್ ಜಿ, ಶೋಭಾ ಕರಂದ್ಲಾಜೆ, ಮುಖ್ಯ ಕುಮಾರಸ್ವಾಮಿಯವರು ಮತ್ತು ಪ್ರಹ್ಲಾದ್ ಜೋಶಿ, ಇವರೆಲ್ಲ ಒಂದು ಗ್ಯಾಂಗ್ ಆಗಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಆದರೆ ನಮ್ಮದು 136 ಜನ ಇರುವಂಥ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ, ಇದನ್ನು ಬೀಳ್ಸೋಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಆದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿಯವರಿಗೆ, ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ. ಇವರು 5 ಜನ ಸರ್ಕಾರ ಬೀಳಿಸ್ಬೇಕು ಅಂತ ಓಡಾಡ್ತಾ ಇದ್ದಾರೆ. ಅಲ್ಲ.
ಶಾಸಕ ಗಣಿಗರವಿ ಮಾತಿಗೆ ಧ್ವನಿಗೂಡಿಸಿರುವಂತಹ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಸರ್ಕಾರ ಬೀಳಿಸೋಕೆ ಬಿಜೆಪಿಯವರಿಂದ ಪಿತೂರಿ ನಡೀತಿದೆ ಎಂದಿದ್ದಾರೆ. ಇದರ ಹಿಂದೆ ಮೋದಿ, ಅಮಿತ್ ಶಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಮುಖ್ಯಮಂತ್ರಿಗಳು ಕೂಡ ನಮಗೆ CLPಯಲ್ಲಿ ಹೇಳಿದರು, ಏನಂದರೆ ಕೆಲವು ಶಾಸಕರಿಗೆ ಈ ರೀತಿ ಅಮಿತ್ ಶಾ ಬಂದಿದ್ದು ನಿಜ ಅಂತ. ಹಾಗಾಗಿ ಕೆಲವು ಶಾಸಕರು ಕೂಡ ಹೇಳಿದರು. ಹಾಗಾಗಿ BJP ಇದನ್ನು ಪ್ರಯತ್ನ ಮಾಡಿದೆ, ಭಾಳ ದಿವಸಗಳಿಂದನೂ ಕೂಡ ಪ್ರಯತ್ನ ಮಾಡ್ತಾ ಇದೆ. ಆದರೆ ಅದಕ್ಕೆ ಅವರಿಗೆ ಯಶಸ್ಸು ಸಿಕ್ಕಿಲ್ಲ ಅಂತ ಹೇಳಿ ಏನಂದರೆ ಹಿಂಬಾಗಲಿಂದ ವಾಮ ಮಾರ್ಗದಿಂದ ಗವರ್ನರ್ ಆಫೀಸ್ ಮುಖಾಂತರ ಈ ಒಂದು ಪಿತೂರಿಯನ್ನು ಅವ್ರು ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಸರ್ಕಾರಗಳಿಲ್ಲ, ಅಲ್ಲೆಲ್ಲವೂ ಕೂಡ ಆ ಸರ್ಕಾರಗಳನ್ನು ಅಸ್ಥಿರ ಮಾಡ್ತಕ್ಕಂಥ ಪ್ರಯತ್ನ BJP ಸರ್ಕಾರ, ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇದ್ರ ಹಿಂದೆ ಅಮಿತ್ ಶಾ ಅವರು, ಮೋದಿ ಅವರಿದ್ದಾರೆ.
ಇನ್ನು ನಾವು ಯಾವ ಶಾಸಕರನ್ನು ಸಂಪರ್ಕಿಸಿಲ್ಲ ಎಂಬ ಆರ್ ಅಶೋಕ್ ಮಾತಿಗೂ ಶರಣ್ ಪ್ರಕಾಶ್ ಪಾಟೀಲ್ ತಿರುಗೇಟು ಕೊಟ್ಟಿದ್ದಾರೆ.
ನಾವು ಯಾರು ಬೀಳಿಸ್ತೀರಿ ಅಂತ ಎಲ್ಲೂ ಹೇಳೇ ಇಲ್ಲಲ್ಲ. ನಾವು MLAರ್ನ ಭೇಟಿ ಮಾಡಿಲ್ಲಲ್ಲ. ಯಾವ MLA, Congress MLA ಭೇಟಿ ಮಾಡಿಲ್ಲ. ನಾವೇನು ಸರ್ಕಾರನ ಬೀಳಿಸ್ತೀರಿ ಅಂತ ಎಲ್ಲೂ ಹೇಳಿಲ್ಲ, ಬೀಳಿಸುವಂಥ ಅವಶ್ಯಕತೆನೇ ಇಲ್ಲ.
ಅಶೋಕ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಯಾವ MLA ಸಂಪರ್ಕ ಮಾಡಿಲ್ಲ, ನಾವು ಯಾರಿಗೂ ಕೂಡ ಏನೂ ಮಾಡ್ತಾ ಇಲ್ಲ ಅಂತ ಪಬ್ಲಿಕ್ ಕನ್ಸಂಪ್ಷನ್ಗೆ ಹೇಳ್ತಾ ಇದ್ದಾರೆ. ಒಳಗೆ ಈ ರೀತಿ ಪಿತೂರಿ ಮಾಡ್ತಾ ಇದ್ದಾರೆ.
ಶಾಸಕರು ಆಫರ್ ಒಪ್ಪದ್ದಕ್ಕೆ ರಾಜ್ಯಪಾಲರ ಮೂಲಕ ಪಿತೂರಿ ಎಂದ ಸಚಿವ. ರಾಜ್ಯಪಾಲರ ಟೀಕಿಸೋದು ಸರಿಯಲ್ಲ ಅಂತ ಬೊಮ್ಮಾಯಿ ಟಾಂಗ್. ಶಾಸಕರು ಆಫರ್ಗೆ ಒಪ್ಪದೇ ಇರೋದಕ್ಕೆ ರಾಜ್ಯಪಾಲರ ಮುಖಾಂತರ ಬಿಜೆಪಿಯವರು ಪಿತೂರಿ ಮಾಡ್ತಿದ್ದಾರೆ ಅಂತ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಆರೋಪ ಮಾಡಿದ್ದಾರೆ. ಇದಕ್ಕೆ ಸಂಸದ ಬಸವರಾಜ ಬೊಮ್ಮಾಯಿ ತಿರುಗೇಟು ಕೊಟ್ಟಿದ್ದಾರೆ.
ಯಾರು MLA ಅವರಿಗೆ ಸಹಕಾರ ಕೊಟ್ಟಿಲ್ಲ ಅಂತ ಅನ್ನೋದಕ್ಕೇ ರಾಜ್ಯಪಾಲರು ಪಿತೂರಿ ಮಾಡ್ತಾ ಇದ್ದಾರೆ.
ಇದೇ ಪ್ಲಾನ್ ಬಿ ಯೂಸ್ ಮಾಡ್ತಾ ಇದ್ದಾರೆ ಅವರು, ಶಾಸಕರು ಬರದೇ ಇರೋದಕ್ಕೆ.
ಶಾಸಕರು ಬರದೇ ಇರೋದಕ್ಕೇ ರಾಜ್ಯಪಾಲರ ಥ್ರೂ ಆಪರೇಟ್ ಮಾಡ್ತಾ ಇದೆ ಕೇಂದ್ರ ಸರ್ಕಾರ. ರಾಜ್ಯಪಾಲರ ಆಫೀಸನ್ನು ದುರುಪಯೋಗ ಮಾಡ್ಕೊಳ್ತಕ್ಕಂಥ ಒಂದು ಕೆಲಸ ಕೇಂದ್ರ ಸರ್ಕಾರ ಬಳಸ್ತದೆ.
ಏನಾದ್ರೂ ಭಿನ್ನಾಭಿಪ್ರಾಯ ಇದ್ದರೆ ಅವ್ರ ವಿಚಾರದಲ್ಲಿ ಅದಕ್ಕೆ ಹೇಳೋದಕ್ಕೆ ರೀತಿ ನೀತಿ ಇದೆ. ಅದನ್ನು ನಡ್ಕೊಂಡ್ರೆ ರಾಜ್ಯಕ್ಕೂ ಕೂಡ ಸರ್ಕಾರ ಕೂಡ ಗೌರವ ಸಿಗ್ತದೆ. ಇಲ್ಲದೇ ಇದ್ದರೆ ರಾಜ್ಯಪಾಲರನ್ನು ಬೈಯೋದ್ರಿಂದ ಕಾಂಗ್ರೆಸ್ಗೇನು ಲಾಭ ಆಗೋಲ್ಲ.
ಸರ್, ಈಗ ಅಹಿಂದ ಸಂಘಟನೆಯವರು ರಾಜಭವನ್ ಚಲೋ ಹೋರಾಟ ಹಮ್ಮಿಕೊಂಡಿದ್ದಾರೆ.
ಅಲ್ಲ, ಇದೆಲ್ಲ ಕಾಂಗ್ರೆಸ್ ಪ್ರೇರಿತ ಅಷ್ಟೆ.
ಬಿಜೆಪಿಯವರಿಗೆ ಆಪರೇಷನ್ ಹೊಸದೇನಲ್ಲ ಎಂದ HC Mahadevappa. Operation ಅನ್ನೋದು ಬಿಜೆಪಿಯವರಿಗೆ ಹೊಸ ಸಂಗತಿಯಲ್ಲ ಎಂದಿರುವ HC Mahadevappa, ಈ ಹಿಂದೆಯೂ 2 ಬಾರಿ ಆಪರೇಷನ್ ಮಾಡಿಯೇ ಸರ್ಕಾರ ಮಾಡಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು.
ಇದೇನು ಹೊಸ ಸಂಗತಿನ? BJPಗಾಗಲಿ JDSಗಾಗಲಿ ರಾಜ್ಯದ ಜನರು ಮ್ಯಾಂಡೇಟ್ ಕೊಟ್ಟಿಲ್ಲ. ಯಾವಾಗಲೂ ಕೊಟ್ಟಿದ್ದಾರಾ? ಅವರು ರಾಜಕೀಯ ಹೊಸ ಪ್ರಯೋಗ Operation Kamala ಅಂತ ಮಾಡಿದ್ರು. MLAಗಳನ್ನು ಖರೀದಿ ಮಾಡೋದು, ಅಧಿಕಾರದ ಆಸೆ ತೋರಿಸೋದು, ಇದನ್ನು ಮಾಡೇ ಅಲ್ವಾ ಅವರು 2 ಸಾರಿ ಸರ್ಕಾರ ರಚನೆ ಮಾಡಿದ್ದು.
ಒಟ್ಟಿನಲ್ಲಿ ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಹೈಕಮಾಂಡ್ ಅಸ್ತ್ರ ಕೊಡ್ತಿದ್ದಂತೆ ವಾಗ್ದಾಳಿ ನಡೆಸುತ್ತಿದ್ದಾರೆ. ಸಚಿವರು, ಶಾಸಕರು ಸಿಎಂ ಬೆನ್ನಿಗೆ ನಿಂತು ಬಿಜೆಪಿ ವಿರುದ್ಧ ಗಂಭೀರ ಆರೋಪ ಮಾಡ್ತಿದ್ದಾರೆ. ಇದಕ್ಕೆ ಕಮಲ ಕಲಿಗಳು ಯಾವ ರೀತಿ ಟಕ್ಕರ್ ಕೊಡ್ತಾರೆ ಕಾದು ನೋಡಬೇಕು.
Bureau report, TV9.
ನೀವೀಗ ತಾನೇ ಮಂಡ್ಯದ ಶಾಸಕ ಗಣಿಗ ರವಿ ಮಾಡ್ತಾ ಇದ್ದಂತ ಆರೋಪವನ್ನ ಕೇಳಿದ್ರಿ, 100 ಕೋಟಿ ರೂಪಾಯಿ ಆಫರ್ ಕೊಟ್ಟಿದ್ದಾರೆ ಅಂತ. ಸೊ ಇದೇ ವಿಚಾರವಾಗಿ ಇದೀಗ ಗಣಿಗ ರವಿ ವಿರುದ್ಧವಾಗಿ ಬಿಜೆಪಿ ನಾಯಕರುಗಳು ದೂರು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ಈಗ ರವಿ ಗಣಿಗ ಅವರ ವಿರುದ್ಧವಾಗಿ ದಾಖಲಾಗಿದೆ. ಹೌದು, ಒಬ್ಬ ರೆಸ್ಪಾನ್ಸಿಬಲ್ ಸ್ಥಾನದಲ್ಲಿ ಅಥವಾ ಹುದ್ದೆಯಲ್ಲಿರುವಂತಹ ವ್ಯಕ್ತಿ ಇಂಥ ಹೇಳಿಕೆಗಳನ್ನ ಕೊಡುವಂತ ಮುನ್ನ ಒಂದ್ ಸ್ವಲ್ಪ ಪುರಾವೆಯನ್ನ ಇಟ್ಕೊಂಡಿರ್ಬೇಕಾಗುತ್ತೆ. ಅವ್ರು ಏನ್ ಹೇಳಿದ್ರು, ತನಗೇ ಆ ಕಾಲ್ ಬಂದಿತ್ತು ಅನ್ನುವಂಥ ರೀತಿಯಾಗಿ ಹೇಳಿದ್ರು. ಅಂಥದ್ದೇನಾದ್ರು ರೆಕಾರ್ಡ್ಸ್ ಇದ್ರೆ ಅವ್ರು ಕೊಡ್ಬೇಕಾಗುತ್ತೆ. ಆಮೇಲೆ ಅದೊಂದು ಅಕ್ಷಮ್ಯ ಅಪರಾಧ ಕೂಡ, ಒಂದು ಸರ್ಕಾರವನ್ನ ಈ ರೀತಿಯಾಗಿ ಬೀಳಿಸುವಂಥದ್ದು. ಬಿಜೆಪಿಗೆ ಅವ್ರು ಹೇಳ್ದಂಗೆ ಈ ಹಿಂದೆ ಇವ್ರು ಮಾಡಿದಂಥದ್ದು ಬಹಳ ಇದೆ, ಈ ರೀತಿಯಾಗಿ ಸರ್ಕಾರ ಬೀಳಿಸೋದು ಮತ್ತೊಂದು ಈ ಥರದ್ದೆಲ್ಲವೂ ಕೂಡ. ಹಾಗಾಗಿ ಬಿಜೆಪಿಯ ವಿರುದ್ಧವಾಗಿ ಈ ಥರದ ಆರೋಪ ಮಾಡಿದಾಗ ಓ ತೀರಾ ಹೊಸ್ತು ಅಂತೇನು ಅನ್ಸಲ್ಲ. ಬಟ್ ಮಾಡುವಂಥ ಆರೋಪದ ಸಂದರ್ಭದಲ್ಲಿ ಏನಾದ್ರು ಒಂದು ಪುರಾವೆಗಳಿರ್ಬೇಕಾಗುತ್ತಲ್ವಾ? ಇಲ್ಲಾಂದ್ರೆ ಗಣಿಗ ರವಿ ಅವ್ರ ಮಾತು ಇನ್ನು ನಾಳೆ ಏನಾದರೂ ಹೇಳ್ತಾರ, ಮಾತನ್ನ ಯಾರು ನಂಬಕ್ ಹೋಗ್ತಾರೆ? ಸುಮ್ಮನೆ ಹಿಂಗೆ ಒಂದು ಅಡ್ಡೇಟ್ ಮೇಲೆ ಗುಡ್ಡೇಟು ಅಂತ ಹೇಳ್ಕೊಂಡು ಜನ ಯೋಚನೆ ಮಾಡುವಂಥವ್ರು ಕೂಡ ಇರ್ತಾರೆ. ಹಾಗಾಗಿ ಗಣಿಗ ರವಿ ಅವರು ಬಹುಶಃ ಅವ್ರು ಮಾತನಾಡುವಂಥ ಸಂದರ್ಭದಲ್ಲಿ ಅವ್ರ ಮಾತಿನ ದಾಟಿ ನೋಡಿದ್ರೆ ಅವ್ರ ಹತ್ರ ಅಂಥ ಪುರಾವೆ ಮತ್ತೊಂದು ಏನು ಇದ್ದಂಗಿರ್ಲಿಲ್ಲ. ನನಗೆ ಯಾರೋ ಕರೆ ಮಾಡಿದ್ರು, 100 ಕೋಟಿ ಕೊಡ್ತೀವಿ ಅಂದ್ರು, ನಾವಿಲ್ಲ ಇಡಿಗೆ ಹೇಳ್ಬಿಡ್ತೀನಿ ಅಂತ ಅಂದೆ, ಇದೇ ತೆರನಾದಂಥ ಮಾತು ಅವರದ್ದಿತ್ತು. ಸೊ ಇದ್ರ ವಿರುದ್ಧವಾಗಿ ಇದೀಗ ಕಂಪ್ಲೇಂಟ್ ದಾಖಲಾಗಿದೆ.